ಬನ್ನಿ ಸೋದರರೇ ಬನ್ನಿ, ಬನ್ನಿ ಸೋದರಿಯರೇ, ಬನ್ನಿ ಎಲ್ಲರೂ ಉಳಿಸೋಣ ಬೇಡ್ತಿ ಅಘನಾಶಿನಿಯನ್ನ, ಬೇಡ್ತಿ ವರದಾ ನದಿಯನ್ನ. ಬನ್ನಿ ಸೋದರರೇ ಬನ್ನಿ, ಬನ್ನಿ ಸೋದರಿಯರೇ, ಬನ್ನಿ ಎಲ್ಲರೂ ಉಳಿಸೋಣ ಬೇಡ್ತಿ ಅಘನಾಶಿನಿಯನ್ನ, ಬೇಡ್ತಿ ವರದಾ ನದಿಯನ್ನ. ಶಂಕರ ಹೊಂಡದಿ ಬಿಂಕದಿ ಚಿಮ್ಮಿದ ಸಂಕರ ರಹಿತ ಜಲಧಾರೆ, ಶಂಕರ ಹೊಂಡದಿ ಬಿಂಕದಿ ಚಿಮ್ಮಿದ ಸಂಕರ ರಹಿತ ಜಲಧಾರೆ, ಬಿಂಕ ಬಿನ್ನಾಣದಿ ಅಂಕುಡೊಂಕಲಿ ಸಾಗಿ, ಬಿಂಕ ಬಿನ್ನಾಣದಿ ಅಂಕುಡೊಂಕಲಿ ಸಾಗಿ. ಶಂಕೆ ಇಲ್ಲದ ಅಘನಾಶಿನಿಯ ಎಲ್ಲರೂ ಸೇರಿ ಉಳಿಸೋಣ, ಬನ್ನಿ ಎಲ್ಲರೂ ಸೇರೋಣ, ಎಲ್ಲರೂ ಸೇರಿ ಉಳಿಸೋಣ, ಎಲ್ಲರೂ ಸೇರಿ ಉಳಿಸೋಣ. ಪಶ್ಚಿಮ ಘಟ್ಟದ ಕಾಡೊಳು ಸಾಗಿ ಪೋಷಣೆಗೈವ ದೇವತೆಯ, ಪಶ್ಚಿಮ ಘಟ್ಟದ ಕಾಡೊಳು ಸಾಗಿ ಪೋಷಣೆಗೈವ ದೇವತೆಯ, ನಿಶ್ಚಿತ ಜೀವಾಮೃತ ಸಿಂಚನವ ಮಾಡಿ ಪೊರೆಯುವ ತಾಯಿಯ, ನಿಶ್ಚಿತ ಜೀವಾಮೃತ ಸಿಂಚನವ ಮಾಡಿ ಪೊರೆಯುವ ತಾಯಿಯ. ಶಂಕೆ ಇಲ್ಲದ ಅಘನಾಶಿನಿಯ ಎಲ್ಲರೂ ಸೇರಿ ಉಳಿಸೋಣ, ಬನ್ನಿ ಎಲ್ಲರೂ ಸೇರೋಣ, ಎಲ್ಲರೂ ಸೇರಿ ಉಳಿಸೋಣ, ಎಲ್ಲರೂ ಸೇರಿ ಉಳಿಸೋಣ. ಏಡಿ ಸೀಗಡಿ ಸಿಂಗಳಿಕ ಮಂಡೂಕ ಒಡಲಲ್ಲಿ ಜುಳು ಜುಳು ಗುಳ್ಳೆ ಗುಂಡಿ, ಏಡಿ ಸೀಗಡಿ ಸಿಂಗಳಿಕ ಮಂಡೂಕ ಒಡಲಲ್ಲಿ ಜುಳು ಜುಳು ಗುಳ್ಳೆ ಗುಂಡಿ, ತಟದಿ ತೊರೆಗಳು ಬೆಣ್ಣೆ ಹೊಳೆಯು ಒಡಗೊಂಡು ತೆಕ್ಕೆಗೆ ಆ ಪರಿಯ, ತಟದಿ ತೊರೆಗಳು ಬೆಣ್ಣೆ ಹೊಳೆಯು ಒಡಗೊಂಡು ತೆಕ್ಕೆಗೆ ಆ ಪರಿಯ. ಶಂಕೆ ಇಲ್ಲದ ಅಘನಾಶಿನಿಯ ಎಲ್ಲರೂ ಸೇರಿ ಉಳಿಸೋಣ, ಬನ್ನಿ ಎಲ್ಲರೂ ಎಲ್ಲರೂ ಸೇರಿ ಉಳಿಸೋಣ, ಎಲ್ಲರೂ ಸೇರಿ ಉಳಿಸೋಣ. ಗಗನ ಚುಂಬಿತ ಕಾಡಲಿ ಸಾಗುತ್ತ ಉಂಚಳ್ಳಿ ಜಲಪಾತ ನೋಡಲು ಚಂದ. ಗಗನ ಚುಂಬಿತ ಕಾಡಲಿ ಸಾಗುತ್ತ ಉಂಚಳ್ಳಿ ಜಲಪಾತ ನೋಡಲು ಚಂದ. ವಿರಳ ರಾತ್ರಿಯಲ್ಲಿ ಚಂದ್ರಧನಸ್ಸು ವಿಸ್ಮಯ ನೋಡಲು ಏನಂದ. ವಿರಳ ರಾತ್ರಿಯಲ್ಲಿ ಚಂದ್ರಧನಸ್ಸು ವಿಸ್ಮಯ ನೋಡಲು ಏನಂದ. ಶಂಕೆ ಇಲ್ಲದ ಅಘನಾಶಿನಿಯ ಎಲ್ಲರೂ ಸೇರಿ ಉಳಿಸೋಣ. ಬನ್ನಿ ಎಲ್ಲರೂ ಸೇರೋಣ, ಎಲ್ಲರೂ ಸೇರಿ ಉಳಿಸೋಣ, ಎಲ್ಲರೂ ಸೇರಿ ಉಳಿಸೋಣ. ಬಯಲಲ್ಲಿ ಹರಿಯುವ ವೈವಿಧ್ಯ ಬೆಳೆಸುತ್ತ ಗಜನಿ ಭೂಮಿಯ ಭತ್ತ ತೆಂಗು. ಬಯಲಲ್ಲಿ ಹರಿಯುತ್ತ ವೈವಿಧ್ಯ ಬೆಳೆಸುತ್ತ ಗಜನಿ ಭೂಮಿಯ ಭತ್ತ ತೆಂಗು. ಲಯದಲ್ಲಿ ಅಳಿವೆಯ ಕಾಂಡ ಕಾಡೆಲ್ಲ ಬೆಳಚು ಆಯುವ ಮಂದಿಯ. ಲಯದಲ್ಲಿ ಅಳಿವೆಯ ಕಾಂಡ ಕಾಡೆಲ್ಲ ಬೆಳಚು ಆಯುವ ಮಂದಿಯ. ಶಂಕೆ ಇಲ್ಲದ ಅಘನಾಶಿನಿಯ ಎಲ್ಲರೂ ಸೇರಿ ಉಳಿಸೋಣ. ಬನ್ನಿ ಎಲ್ಲರೂ ಸೇರೋಣ, ಎಲ್ಲರೂ ಸೇರಿ ಉಳಿಸೋಣ, ಎಲ್ಲರೂ ಸೇರಿ ಉಳಿಸೋಣ. ವಿಶ್ವಮಾನ್ಯವೇ ಆಯ್ತು ರಾಮಸರ ತಾಣವು. ವಿಶ್ವಮಾನ್ಯವೇ ಆಯ್ತು ರಾಮಸರ ತಾಣವು. ತದಡಿ ಎತ್ತಿ ಒಯ್ಯುವರಂತೆ ಸುತ್ತ ನಿಲ್ಲುವ ನಾವು. ತದಡಿ ಎತ್ತಿ ಒಯ್ಯುವರಂತೆ ಸುತ್ತ ನಿಲ್ಲುವ ನಾವು. ಶಂಕೆ ಇಲ್ಲದ ಅಘನಾಶಿನಿಯ ಎಲ್ಲರೂ ಸೇರಿ ಉಳಿಸೋಣ. ಬನ್ನಿ ಎಲ್ಲರೂ ಸೇರೋಣ, ಎಲ್ಲರೂ ಸೇರಿ ಉಳಿಸೋಣ, ಎಲ್ಲರೂ ಸೇರಿ ಉಳಿಸೋಣ. ಬನ್ನಿ ಸೋದರರೇ ಬನ್ನಿ, ಬನ್ನಿ ಸೋದರಿಯರೇ, ಬನ್ನಿ ಎಲ್ಲರೂ ಉಳಿಸೋಣ. ಬೇಡ್ತಿ ಅಘನಾಶಿನಿಯನ್ನ, ಬೇಡ್ತಿ ವರದಾ ನದಿಯನ್ನ, ಬೇಡ್ತಿ ಅಘನಾಶಿನಿಯನ್ನ, ಬೇಡ್ತಿ ವರದಾ ನದಿಯನ್ನ, ಬೇಡ್ತಿ ಅಘನಾಶಿನಿಯನ್ನ, ಬೇಡ್ತಿ ವರದಾ ನದಿಯನ್ನ.